Congratulations, sir. ಮೊದಲಿಗೆ ನಮ್ಮ ಭಾಷಾ ಕಿಚ್ಚ ಸುದೀಪ್ ಸರ್ ಅವ್ರಿಗೆ ಒಂದ್ಸಲ ದೃಷ್ಟಿ ತೆಗೆದು ಬಿಡೋಣ. ಇಡೀ ನಮ್ಮ Congratulations, sir. Congratulations, sir. ಮೊದಲಿಗೆ ನಮ್ಮ ಭಾಷಾ ಕಿಚ್ಚ ಸುದೀಪ್ ಸರ್ ಅವ್ರಿಗೆ ಒಂದ್ಸಲ ದೃಷ್ಟಿ ತೆಗೆದು ಬಿಡೋಣ. ಇಡೀ ನಮ್ಮ ಕರ್ನಾಟಕದ ಮನೆಯ ದೃಷ್ಟಿ ಆಗ್ಬಿಡಿದೆ ಸರ್. ಅಬ್ಬಬ್ಬಬ್ಬಬ್ಬ. ಸಿಕ್ಕಾಪಟ್ಟೆ. ಇವಾಗ ನೀವು, ನಿಮ್ಮ ಅಭಿಮಾನಿಗಳು ಸರ್. ಮೊದಲಿಗೆ ನಮ್ಮ ಭಾಷಾ ಕಿಚ್ಚ ಸುದೀಪ್ ಸರ್ ಅವ್ರಿಗೆ ಒಂದ್ಸಲ ದೃಷ್ಟಿ ತೆಗೆದು ಬಿಡೋಣ. ಇಡೀ ನಮ್ಮ ಕರ್ನಾಟಕದ ಮನೆಯ ದೃಷ್ಟಿ ಆಗ್ಬಿಡಿದೆ ಸರ್. ಅಬ್ಬಬ್ಬಬ್ಬಬ್ಬ. ಸಿಕ್ಕಾಪಟ್ಟೆ. ಇವಾಗ ನೀವು, ನಿಮ್ಮ ಅಭಿಮಾನಿಗಳು ಸರ್.
ಈ ಸಿನಿಮಾ ಮ್ಯಾಕ್ಸ್ ಬೆಳೆಯೋದಕ್ಕೆ ಕಾರಣ ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರರೇ, ನಾನು ನಿಮಗೆ ಕೊಡ್ತೀನಿ. Thank you so much, because ಇಷ್ಟೇ ದಿನಗಳು ನನಗಿದ್ದಿದ್ದು ಪಿ ಆರ್ ಮಾಡೋದಕ್ಕೆ, ಒಂದು ಪಬ್ಲಿಸೈಸ್ ಮಾಡೋದಕ್ಕೆ. ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಡೋದಕ್ಕೆ thank you all. I love you all. Thank you so much. Thank you, really thank you. ಎರಡನೇದಾಗಿ, ಲೇಟಾಗಿ ಬಂದ್ರು ನನ್ನ ಸಿನಿಮಾನ ಹೆಗಲ್ ಮೇಲೆ ಎತ್ಕೊಂಡು ಪ್ರೀತಿಯಿಂದ ಕರ್ಕೊಂಡೋಗಿ ಒಳ್ಳೆ ದಡಕ್ಕೆ ಸೇರಿಸಿ ಎತ್ತರವಾಗಿ ಬೆಳೆಸಿದಕ್ಕೆ ನಿಮ್ಗೆಲ್ಲರಿಗೂ thank you, thank you and thank you. G T ಮಾಲಿನ ವ್ಯವಸ್ಥೆಗೆ thanks ಹೇಳ್ತಾ, ಇಲ್ಲಿ ಬಂದಿರುವಂತ ನನ್ನ ಹಿರಿಯರಾದಂಥ ಸಾರಾ ಗೋವಿಂದ್ ಅವರೇ, ಪ್ರವೀಣ್ ಅವರೇ, ಚಿತ್ರರಂಗದಲ್ಲಿ ಯಾರು ಬಂದಿದ್ದಾರೆ ಪ್ರತಿಯೊಬ್ಬರಿಗೂ ಎಲ್ಲೆಲ್ಲಿ ಯಾವಾಗ ಯಾವಾಗ ಬೇಕೋ ಸಪೋರ್ಟ್ ಮಾಡಿದ್ದೀರಿ sir, thank you so much ಅಂತ ಹೇಳ್ತಾ, ಕರ್ಸಿದ್ದಕ್ಕೆ thanks ಹೇಳ್ತಾ, I wish my all my team over here, wonderful people. I wish you all the best from now on. Samyukta, Sukrutha sir, Vijay, ನಿಮ್ಮೆಲ್ಲರಿಗೂ ಇಲ್ಲಿಂದ ಬಹಳ ಒಳ್ಳೆ ಕೆರಿಯರ್ ಆಗಲಿ ಅಂತ ಹೇಳ್ತಾ, thank you all for calling. Love you, thank you. Sorry, ನಾನು ಹೇಳಕ್ ಮರ್ತ್ಬಿಟ್ಟೆ. ಸಿನಿಮಾಗೆ ನಿರ್ಮಾಣ ಮಾಡಿದಂತ ದಾನು ಅವರಿಗೆ ನಾನು ಕಂಗ್ರಾಟ್ಸ್ ಹೇಳ್ತಾ, ಶ್ರೀರಾಮ್ ಅವರೇ, thank you sir, ನೀವಿಲ್ಲ ಸಿನಿಮಾ ಆಗ್ತಾ ಇರಲಿಲ್ಲ. ನನ್ನ ಸ್ನೇಹಿತನಾದಂತ ಚಕ್ರವರ್ತಿ ಎಲ್ಲೇ ಇದ್ರು, thank you sir, ತುಂಬಾ ಸಪೋರ್ಟ್ ಮಾಡಿದ್ರೆ. Big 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 thanks rock Rockline Venkatesh ಅವರೇ, you made this happen. Once more ಎಲ್ಲರಿಗೂ Love you. ಮ್ಯಾಕ್ಸಿಗೋಸ್ಕರ ಒಂದ್ಸತಿ ಮ್ಯಾಕ್ಸಿಮಮ್ ಸೌಂಡ್ ಬರಲಿ. Thank you.
Sir ಹೇಳಿದ್ದು ಮ್ಯಾಕ್ಸಿಮಮ್ ಸೌಂಡ್ ಬರ್ಲಿ ಅಂತ. ಸೊ ಈಗ ನಮ್ಮ ಬಾದ್ಶಾ ಕಿಚ್ಚ ಅವ್ರಿಗೊಂದ್ಸಲ ಮ್ಯಾಕ್ಸಿಮಮ್ ಸೌಂಡ್ ಮ್ಯಾಕ್ಸ್.